ನಮಸ್ಕಾರ. ಬನ್ನಿ, ಇವತ್ತು ನಾವು ಸಾವಿರಾರು ವರ್ಷಗಳ ಹಿಂದಕ್ಕೆ ಹೋಗಿ ಒಂದು ತುಂಬಾನೇ ವಿಶೇಷವಾದ ಪ್ರಾರ್ಥನೆಯ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನ ಬರೀ ಒಂದು ಪ್ರಾರ್ಥನೆ ಅಂದ್ರೆ ತಪ್ಪಾಗುತ್ತೆ. ಯಾಕಂದ್ರೆ ಇದು ಒಂದು ಪರ್ಫೆಕ್ಟ್ ಸಂತೋಷದ ಜೀವನಕ್ಕೆ ಏನೆಲ್ಲ ಬೇಕೋ ಅದರ ಒಂದು ಕಂಪ್ಲೀಟ್ ಲಿಸ್ಟ್. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ನಿಮ್ಗೊಂದು ಪರಿಪೂರ್ಣ ಜೀವನ ಬೇಕು ಅಂದ್ರೆ ನಿಮ್ಮ ವಿಶ್ ಲಿಸ್ಟ್ನಲ್ಲಿ ಏನೆಲ್ಲ ಇರುತ್ತೆ? ಒಳ್ಳೆ ಆರೋಗ್ಯ, ದುಡ್ಡು, ಜ್ಞಾನ, ಒಳ್ಳೆ ಸಂಬಂಧಗಳು, ಅಬ್ಬಬ್ಬ, ಲಿಸ್ಟ್ ಬೆಳೀತಾನೆ ಹೋಗುತ್ತೆ ಅಲ್ವಾ? ಆದರೆ ನಮ್ಮ ಈ ಎಲ್ಲ ಆಸೆಗಳನ್ನು ಒಂದೇ ಕಡೆ ಸೇರಿಸಿ ಒಂದು ದೊಡ್ಡ ಲಿಸ್ಟ್ ಮಾಡಿದ್ರೆ ಹೇಗಿರುತ್ತೆ? ಅಚ್ಚರಿ ಅಂದ್ರೆ ನಮ್ಮ ಪ್ರಾಚೀನ ಋಷಿಗಳು ಈ ಕೆಲಸವನ್ನ ಆಗ್ಲೇ ಮಾಡಿಟ್ಟಿದ್ದಾರೆ. ಹಾಗಾದ್ರೆ ಆ ಉತ್ತರ ಯಾವುದು ಅಂತೀರಾ? ಅದನ್ನೇ ಚಮಕಂ ಅಂತ ಕರೆಯೋದು. ಇದು ಯಜುರ್ವೇದದಲ್ಲಿ ಬರುವ ಒಂದು ಅದ್ಭುತ ಪ್ರಾರ್ಥನೆ. ಇದರ ಸ್ಪೆಷಾಲಿಟಿ ಏನ್ ಗೊತ್ತಾ? ಪ್ರತಿಯೊಂದು ಸಾಲಿನ ಕೊನೆಯಲ್ಲೂ ಚ ಮೇ ಅಂತ ಬರುತ್ತೆ. ಅಂದ್ರೆ ಮತ್ತೆ ನನಗೂ ಬೇಕು ಅಂತ. ಹೌದು, ಇದು ಬೇಕು, ಅದು ಬೇಕು, ಹೀಗೆ ಕೇಳೋ ಒಂದು ದೊಡ್ಡ ಬೇಡಿಕೆಗಳ ಲಿಸ್ಟ್ ಇದು. ಹಾಗಾದ್ರೆ ಈ ಲಿಸ್ಟ್ನಲ್ಲಿ ಎಷ್ಟು ಬೇಡಿಕೆಗಳಿರ್ಬೋದು? ಏನಾದ್ರೂ ಗೆಸ್ ಇದೆಯಾ? 10ಅಲ್ಲ, 100ಅಲ್ಲ, ಬರೋಬ್ಬರಿ 347 ಬೇಡಿಕೆಗಳು. ಹೌದು, ನೀವು ಕೇಳಿದ್ದು ಸರಿನೇ, 347. ಜೀವನದ ಪ್ರತಿಯೊಂದು ಆಯಾಮವನ್ನು ಇದು ಕವರ್ ಮಾಡುತ್ತೆ. ಇದೊಂಥರ ಮಾನವನ ಸಂತೋಷದ ಒಂದು ಬ್ಲೂ ಪ್ರಿಂಟ್ ಇದ್ದಾಗೆ. ಹಾಗಾದ್ರೆ ಈ 347 ಬೇಡಿಕೆಗಳಲ್ಲಿ ಏನೆಲ್ಲ ಇದೆ? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವಿದನ್ನ ಕೆಲವು ಮುಖ್ಯವಾದ ವಿಭಾಗಗಳಾಗಿ ವಿಂಗಡಿಸಿ ನೋಡೋಣ. ಬನ್ನಿ, ಶುರು ಮಾಡೋಣ. ಸರಿ, ಈ ಪ್ರಾರ್ಥನೆ ಎಲ್ಲಿಂದ ಶುರುವಾಗುತ್ತೆ ಗೊತ್ತಾ? ಎಲ್ಲಕ್ಕಿಂತ ಮುಖ್ಯವಾದ ನಮ್ಮ ದೇಹದಿಂದಲೇ, ಅಂದ್ರೆ ನಮ್ಮ ಅಡಿಪಾಯದಿಂದ. ಮೊಟ್ಟಮೊದಲು ಕೇಳೋದು ಒಂದು ಪರ್ಫೆಕ್ಟ್ ಆರೋಗ್ಯಕರ ದೇಹ, ಜೊತೆಗೆ ಶಾರ್ಪಾದ ಕಣ್ಣು, ಕಿವಿ, ಕ್ಲಿಯರ್ ಆಗಿರೋ ಮನಸ್ಸು, ಮಾತಾಡೋಕೆ ಶಕ್ತಿ. ಅಷ್ಟೇ ಅಲ್ಲ, ತುಂಬಾ ವರ್ಷ ಆಕ್ಟಿವ್ ಆಗಿ ಬದುಕಬೇಕು, ಹಾಗೆ ವಯಸ್ಸಾದ ಮೇಲೂ ಗೌರವದಿಂದ ಬದುಕಬೇಕು ಅಂತಾನೂ ಕೇಳಲಾಗುತ್ತೆ. ಸೊ ಬೇಸಿಕಲಿ ಒಂದು ಒಳ್ಳೆ ಜೀವನ ನಡೆಸೋಕ್ಬೇಕಾದ ಎಲ್ಲ ಫೌಂಡೇಶನ್ ಇಲ್ಲಿದೆ. ಒಮ್ಮೆ ನಮ್ಮ ಫೌಂಡೇಶನ್ ಸ್ಟ್ರಾಂಗ್ ಆದ್ಮೇಲೆ ಮುಂದೇನು? ಆಗ ಶುರುವಾಗುತ್ತೆ ನಮ್ಮ ಜೀವನದ ಕಟ್ಟಡ ಕಟ್ಟೋದು. ಅದಕ್ಕೆ ಬೇಕಾದ ಟೂಲ್ಸ್ ಅಂದ್ರೆ ಲೀಡರ್ಶಿಪ್ ಕ್ವಾಲಿಟೀಸ್, ಶಾರ್ಪ್ ಬ್ರೈನ್, ಶತ್ರುಗಳನ್ನು ಗೆಲ್ಲೋ ಶಕ್ತಿ, ಬೇಕಾದಷ್ಟು ಸಂಪತ್ತು ಅಂದ್ರೆ ಚಿನ್ನ, ಭೂಮಿ ಎಲ್ಲವೂ, ಹಾಗೆ ಒಳ್ಳೆ ಮಕ್ಕಳು, ಮೊಮ್ಮಕ್ಕಳು. ಅಷ್ಟೇ ಅಲ್ಲ, ಕಷ್ಟದ ಪರಿಸ್ಥಿತಿಗಳನ್ನ ನಿಭಾಯಿಸೋ ಸ್ಕಿಲ್ಸ್ ಕೂಡ. ಸಿಂಪಲ್ ಆಗಿ ಹೇಳೋದಾದ್ರೆ ಈ ಪ್ರಪಂಚದಲ್ಲಿ ಯಶಸ್ವಿಯಾಗಲು ಬೇಕಾದ ಪ್ರತಿಯೊಂದು ಇಲ್ಲಿದೆ. ಇಷ್ಟಕ್ಕೆ ಮುಗೀಲಿಲ್ಲ. ಈ ಪ್ರಾರ್ಥನೆ ನಮ್ಮಿಂದಾಚೆಗೆ ಅಂದ್ರೆ ನಮ್ಮ ಸುತ್ತಮುತ್ತಲಿನ ಪ್ರಪಂಚದ ಕಡೆಗೂ ಗಮನ ಕೊಡುತ್ತೆ. ಹೇಗಂದ್ರೆ, ವಾಸಿಸೋಕೆ ಆರಾಮದಾಯಕವಾದ ಮನೆ ಬೇಕು, ನಮ್ ಜೊತೆ ಇರೋರೆಲ್ಲ ಸಹಕಾರ ಕೊಡಬೇಕು, ಒಳ್ಳೆ ಊಟ, ಸರಿ ಟೈಮಿಗೆ ಮಳೆ, ಬೆಳೆ, ಧಾನ್ಯಗಳು, ಹಣ್ಣು ಹಂಪಲು. ಇಷ್ಟೇ ಯಾಕೆ, ಸಾಕು ಪ್ರಾಣಿಗಳಿಂದ ಹಿಡಿದು ಕಾಡು ಪ್ರಾಣಿಗಳವರೆಗೂ ಎಲ್ಲವೂ ಚೆನ್ನಾಗಿರ್ಬೇಕು. ಜೊತೆಗೆ ರೋಗ ಬರದ ಹಾಗೆ ದೀರ್ಘಾಯುಸ್ಸು ಕೂಡ ಔಷಧಿಗಳೂ ಬೇಕು. ಅಂದ್ರೆ ನೋಡಿ, ನಮ್ಮ ಸಂತೋಷ ಅನ್ನೋದು ನಮ್ಮ ಪರಿಸರದ ಜೊತೆ ಎಷ್ಟು ಕನೆಕ್ಟ್ ಆಗಿದೆ ಅನ್ನೋದನ್ನ ಇದು ಎಷ್ಟು ಚೆನ್ನಾಗಿ ಹೇಳುತ್ತಲ್ವಾ? ಸರಿ, ಇಷ್ಟೆಲ್ಲ ಲಿಸ್ಟ್ ನೋಡಿದ್ಮೇಲೆ ಒಂದು ಪ್ರಶ್ನೆ ಬರೋದು ತುಂಬಾನೇ ಸಹಜ.
ಏನಪ್ಪಾ ಇದು, ಬರೀ ಮೆಟೀರಿಯಲ್ ವಸ್ತುಗಳನ್ನೇ ಕೇಳ್ತಾ ಇದಾರಲ್ಲ, ಇದೇನಾ ಪ್ರಾರ್ಥನೆ ಅಂದ್ರೆ? ಇದು ಕೇವಲ ಒಂದು ಲೌಕಿಕ ಆಸೆಗಳ ಲಿಸ್ಟ್ ಅಷ್ಟೇನಾ? ಅಥವಾ ಇದರ ಹಿಂದೆ ಏನಾದರೂ ಆಳವಾದ ಅರ್ಥ ಇದೆಯಾ? ಖಂಡಿತವಾಗಿಯೂ ನಿಮ್ಮ ಮನಸ್ಸಲ್ಲೂ ಈ ಪ್ರಶ್ನೆ ಬಂದೇ ಇರುತ್ತೆ. ಇಷ್ಟೊಂದು ಸಂಪತ್ತು, ಅಧಿಕಾರ, ವಸ್ತುಗಳನ್ನೆಲ್ಲ ಕೇಳೋದು ಇದು ಸ್ಪಿರಿಚುಯಾಲಿಟಿಗೆ ವಿರುದ್ಧ ಅಲ್ವಾ ಅಂತ. ಆದ್ರೆ ಚಮಕಂ ಈ ಪ್ರಶ್ನೆಗೆ ಕೊಡೋ ಉತ್ತರ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತ. ಇಲ್ಲಿದೆ ನೋಡಿ ಆ ಇಂಟ್ರೆಸ್ಟಿಂಗ್ ಉತ್ತರ. ಚಮಕಂ ಹೇಳೋದೇನಂದ್ರೆ, ಧರ್ಮದ ದಾರಿಯಲ್ಲಿ ಹುಟ್ಟೋ ಆಸೆಗಳು, ಅಂದ್ರೆ ಒಂದು ಸದ್ಗುಣಲಿಂದ ಬರೋ ಬಯಕೆಗಳು, ಅವು ಕೇವಲ ಭೌತಿಕ ಆಸೆಗಳಾಗಿ ಉಳಿಯಲ್ಲ. ಅವು ದೈವತ್ವದ, ಧರ್ಮದ ಒಂದು ಭಾಗವೇ ಆಗ್ಬಿಡುತ್ತೆ. ಅಂದ್ರೆ ನಮ್ಮ ಲೌಕಿಕ ಆಸೆಗಳನ್ನ ನಮ್ಮ ಆಧ್ಯಾತ್ಮಿಕತೆಯಿಂದ ಬೇರ್ಪಡಿಸಿ ನೋಡ್ಬೇಕಾದ ಅವಶ್ಯಕತೆಯೇ ಇಲ್ಲ ಅಂತ. ಚಮಕಂನ ದೃಷ್ಟಿಯಲ್ಲಿ ಲೌಕಿಕ ಮತ್ತು ಆಧ್ಯಾತ್ಮಿಕ ಅನ್ನೋದು ಎರಡು ಬೇರೆ ಬೇರೆ ದಾರಿಗಳಲ್ಲ. ಬದಲಿಗೆ ಆರೋಗ್ಯ, ಸಂಪತ್ತು ಅಂದ್ರೆ ಅರ್ಥ ಮತ್ತು ಆಸೆಗಳ ಪೂರೈಕೆ ಅಂದ್ರೆ ಕಾಮ, ಇವೆಲ್ಲವೂ ಒಂದು ಒಳ್ಳೆ ಜೀವನಕ್ಕೆ ಬೇಕು. ಈ ಒಳ್ಳೆ ಜೀವನವೇ ಧರ್ಮದ ದಾರಿಯಲ್ಲಿ ನಡೆಯೋಕೆ ಮತ್ತು ಕೊನೆಗೆ ಮುಕ್ತಿಯನ್ನ ಅಂದ್ರೆ ಮೋಕ್ಷವನ್ನು ಹುಡುಕೋಕೆ ಬೇಕಾದ ಅಡಿಪಾಯ. ಸೊ ಇವು ಒಂದಕ್ಕೊಂದು ವಿರೋಧ ಅಲ್ಲ, ಬದಲಾಗಿ ಒಂದಕ್ಕೊಂದು ಪೂರಕ. ಇದು ನಿಜಕ್ಕೂ ಒಂದು ತುಂಬಾನೇ ಆಳವಾದ ಯೋಚನೆ ಅಲ್ವಾ? ಈ ದೃಷ್ಟಿಯಲ್ಲಿ ನೋಡಿದ್ರೆ ಈ ಜಗತ್ತಿನಲ್ಲಿರೋ ಪ್ರತಿಯೊಂದು, ಅದು ಲೌಕಿಕವೇ ಆಗಿರ್ಲಿ ಅಥವಾ ಆಧ್ಯಾತ್ಮಿಕವೇ ಆಗಿರ್ಲಿ, ಎಲ್ಲವೂ ಆ ದೈವತ್ವದ ಒಂದು ಭಾಗನೇ. ಯಾವುದನ್ನೂ ಕೀಳಾಗಿ ಅಥವಾ ಅಪವಿತ್ರ ಅಂತ ನೋಡೋ ಮಾತೇ ಇಲ್ಲ. ಎಲ್ಲವೂ ಆ ಒಬ್ಬ ಸೃಷ್ಟಿಕರ್ತನ ಸೃಷ್ಟಿಯ ಅದ್ಭುತ ಭಾಗಗಳು ಅಷ್ಟೇ. ಆದ್ರೆ ಇನ್ನೊಂದು ಆಶ್ಚರ್ಯದ ವಿಷಯ ಇದೆ. ಸಾವಿರಾರು ವರ್ಷಗಳ ಹಿಂದಿನ ಈ ಪಠ್ಯ ಇವತ್ತಿಗೂ ಕೂಡ ತನ್ನ ಒರಿಜಿನಲ್ ರೂಪದಲ್ಲಿ ಚೂರು ಬದಲಾಗದೆ ಹೇಗೆ ಉಳಿದುಕೊಂಡಿದೆ? ಇದು ಸಾಧ್ಯವಾಗಿದ್ದು ಹೇಗೆ? ಅದರ ಹಿಂದಿನ ಸೀಕ್ರೆಟ್ ಏನು? ಬನ್ನಿ ನೋಡೋಣ. ಇದಕ್ಕೆ ಕಾರಣ ವೇದಗಳನ್ನ ಸಂರಕ್ಷಿಸಿರೋ ವಿಧಾನ. ಇದನ್ನ ಬರೀ ಬಾಯ್ಪಾಠ ಮಾಡಿ ಹೇಳೋದಲ್ಲ, ಅದೊಂದು ತುಂಬಾನೇ ಕಾಂಪ್ಲೆಕ್ಸ್ ಆದ ಶಿಸ್ತಿನ ಮೌಖಿಕ ಸಂಪ್ರದಾಯ. ಪ್ರತಿಯೊಂದು ಅಕ್ಷರದ ಉಚ್ಚಾರ, ಅದರ ಸ್ವರ ಎಲ್ಲವೂ ಪರ್ಫೆಕ್ಟ್ ಆಗಿರಬೇಕು. ಇದೇ ಸಂಪ್ರದಾಯದಿಂದಾಗಿ ಸಾವಿರಾರು ವರ್ಷಗಳಿಂದ ವೇದಗಳು ಸ್ವಲ್ಪವೂ ಬದಲಾಗದೆ ಹಾಗೇ ಉಳಿದುಕೊಂಡಿವೆ. ಈ ವಿಧಾನಗಳು ಎಷ್ಟೊಂದು ಸಂಕೀರ್ಣ ಅಂದ್ರೆ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇವು ಮ್ಯಾಥಮೆಟಿಕಲ್ ಫಾರ್ಮುಲಾಗಳಾಗೇ ಇವೆ. ಉದಾಹರಣೆಗೆ ಜಟಾಪಾಠ ಅನ್ನೋ ಶೈಲಿಯಲ್ಲಿ ಪದಗಳನ್ನ 1 2 2 1 1 2 ಅನ್ನೋ ಕ್ರಮದಲ್ಲಿ ಹೆಣೆದು ಹೇಳ್ತಾರೆ. ಇನ್ನ ಘನಪಾಠ ಅಂತೂ ಇದಕ್ಕಿಂತಲೂ ಕಾಂಪ್ಲೆಕ್ಸ್. ಇದನ್ನೆಲ್ಲ ಮಾಡೋದು ಬರೀ ಶೋ ಆಫ್ಗೆ ಅಲ್ಲ, ಬದಲಾಗಿ ಸಾವಿರಾರು ವರ್ಷ ಕಳೆದ್ರೂ ಒಂದೇ ಒಂದು ಅಕ್ಷರವೂ ಬದಲಾಗಬಾರ್ದು ಅಂತ ಕಂಡಿಡಿದ ಅದ್ಭುತ ಟೆಕ್ನಿಕ್ಗಳಿವು. ಹಾಗೆ ಈ ಕಠಿಣವಾದ ಪಠಣ ವಿಧಾನಗಳು ಕೇವಲ ನೆನಪಿನ ಶಕ್ತಿಯ ಟೆಸ್ಟ್ ಅಲ್ಲ, ಇದನ್ನ ಭಕ್ತಿಯ ಒಂದು ಅತ್ಯುನ್ನತ ರೂಪ ಅಂತಾನೂ ಪರಿಗಣಿಸಲಾಗುತ್ತೆ.
ಅಂದ್ರೆ ಪಠಣ ಎಷ್ಟು ಕಷ್ಟವಾಗಿರುತ್ತೋ ಅದರಿಂದ ಸಿಗೋ ಆಧ್ಯಾತ್ಮಿಕ ಪುಣ್ಯ ಕೂಡ ಅಷ್ಟೇ ದೊಡ್ಡದು ಅನ್ನೋದು ನಂಬಿಕೆ. ಹಾಗಾದ್ರೆ ಇಷ್ಟೆಲ್ಲ ತಿಳಿದುಕೊಂಡ ಮೇಲೆ ಈ ಚಮಕಂನಿಂದ ನಮಗೆ ಸಿಗೋ ಅಂತಿಮ ಸಂದೇಶವಾದರೂ ಏನು? ಎಲ್ಲವನ್ನೂ ಒಟ್ಟುಗೂಡಿಸಿದ್ರೆ ನಮಗೇನು ಅರ್ಥವಾಗತ್ತೆ? ಅದೇನೆಂದ್ರೆ, ಚಮಕಂ ನಮ್ಗೆ ಒಂದು ವಿಶ್ವ ದೃಷ್ಟಿಕೋನವನ್ನೇ ಕೊಡುತ್ತೆ. ಅದರ ಪ್ರಕಾರ ಜೀವನದಲ್ಲಿ ಯಾವುದೂ ಪವಿತ್ರ ಕ್ಷೇತ್ರದಿಂದ ಹೊರಗಿಲ್ಲ. ನಮ್ಮ ಆರೋಗ್ಯ, ನಮ್ಮ ಸಂಪತ್ತು, ನಮ್ಮ ಸಂಬಂಧಗಳು, ನಾವು ಮಾಡುವ ಕೆಲಸ ಎಲ್ಲವೂ ಪ್ರತಿಯೊಂದೂ ಕೂಡ ದೈವತ್ವದ ಒಂದು ಭಾಗವೇ ಆಗಬಹುದು. ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯಿಂದ ನಾವು ಕಲಿಯಬೇಕಾದ ಪ್ರಮುಖ ವಿಷಯಗಳೇನು? ಮೊದಲನೇದಾಗಿ, ಒಂದು ಪರಿಪೂರ್ಣ ಜೀವನ ಅಂದ್ರೆ ಲೌಕಿಕ ಮತ್ತು ಆಧ್ಯಾತ್ಮಿಕತೆ ಎರಡರಲ್ಲೂ ಬ್ಯಾಲೆನ್ಸ್ ಸಾಧಿಸುವುದು, ಒಂದನ್ನ ಬಿಟ್ಟು ಇನ್ನೊಂದನ್ನ ಹಿಡಿಯೋದಲ್ಲ. ಎರಡನೇದು, ನಮ್ಮ ದೈನಂದಿನ ಅಗತ್ಯತೆಗಳನ್ನ ಆಧ್ಯಾತ್ಮಿಕತೆಗೆ ಅಡ್ಡಿ ಅಂತ ನೋಡಬಾರ್ದು, ಬದಲಿಗೆ ಅದಕ್ಕೆ ಅಡಿಪಾಯ ಅಂತ ನೋಡಬೇಕು. ಮತ್ತು ಕೊನೆಯದಾಗಿ, ನಾವು ಧರ್ಮದ ದಾರಿಲಿ ಬದುಕಿದ್ರೆ ಜೀವನದ ಪ್ರತಿಯೊಂದು ಅಂಶದಲ್ಲೂ ನಾವು ಆ ಪವಿತ್ರತೆಯನ್ನ ಕಾಣಬಹುದು ಅನ್ನೋದು.
ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ನಾವು ನಮ್ಮ ಆಸೆಗಳನ್ನ ಕೇವಲ ಬಯಕೆಗಳು ಅಂತ ನೋಡೋ ಬದಲು ಅವುಗಳಲ್ಲಿಯೂ ದೈವತ್ವವನ್ನ ನೋಡಕ್ ಶುರು ಮಾಡಿದ್ರೆ ನಮ್ಮ ಜೀವನವನ್ನ ನೋಡೋ ದೃಷ್ಟಿ ಹೇಗಿರಬಹುದು? ಒಮ್ಮೆ ಯೋಚನೆ ಮಾಡಿ ನೋಡಿ.